ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅನ್ನುವಂತಹ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕು ಅಭ್ಯಾಸ ಹದಿಮೂರು ಪಾಯಿಂಟ್ ನಾಲ್ಕರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ನೋಡಿ, ಇವತ್ತಿನ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತೇಳಿ ನಾವು ತಿಳಿದುಕೊಳ್ಳೋಣ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವು ಒಂದು ನೂರ ಐವತ್ನಾಲ್ಕು ಸಿ ಎಂ ಸ್ಕ್ವೇರ್ ಆದರೆ ಅದರ ತ್ರಿಜ್ಯವನ್ನು ಕಂಡು ಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋಡಿ, ಈಗಾಗಲೇ ನಮಗೆ ಗೋಳ, ಗೋಳ ಅಂದ್ರೆ ಸ್ಪಿಯರ್ ಅಂತ ಹೇಳ್ತಾ ಇದ್ದೀವಿ. ಅದು ಯಾವ ಆಕಾರದಲ್ಲಿ ಇರ್ತಾ ಇದೆ? ಈ ರೀತಿ ಚೆಂಡಿನ ಆಕಾರದಲ್ಲಿ ಇರ್ತಾ ಇದೆ. ಹೌದಾ? ಹೌದಾ? ಈ ರೀತಿಯಾಗಿ ಆ ಬಾಲ್ಗಳನ್ನ, ಚೆಂಡುಗಳನ್ನ ನೀವು ನೋಡಿದಿರಿ. ಅವುಗಳಿಗೆ ನಾವೇನಂತೇವೆ? ಗೋಳಾಕಾರ ಅಂತೇಳಿ ಹೇಳ್ತಾ ಇದೀವಿ. ಆ ಇದರ ಒಂದು ಮೇಲ್ಮೈ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ ಒಂದೂರ ಐವತ್ನಾಲ್ಕು ಸಿ ಎಂ ಸ್ಕ್ವೇರ್, ಅಂದ್ರೆ ಸೆಂಟಿಮೀಟರ್ ಸ್ಕ್ವೇರ್. ಅಥವಾ ಇದನ್ನು ನಾವು ಇನ್ನೊಂದು ರೀತಿಯಲ್ಲಿ ಹೇಳ್ಬೋದು, ಚದರ್ ಸೆಂಟಿಮೀಟರ್. ಏನು? ಚದರ್ ಸೆಂಟಿಮೀಟರ್ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಅದರ ಒಂದು ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ರೆ, ತ್ರಿಜ್ಯ ಅಂದ್ರೆ ರೇಡಿಯಸ್ ಆರ್ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಮೊದಲು ಏನ್ ಕೊಟ್ಟಿದ್ದಾರೆ ಬರೆದುಕೊಳ್ಳೋಣ. ಗೋಳದ ಮೇಲ್ಮೈ ವಿಸ್ತೀರ್ಣ ಎಷ್ಟಿದೆ? ಒಂದು ನೂರ ಐವತ್ನಾಲ್ಕು ಸಿ ಎಂ ಸ್ಕ್ವೇರ್ ಅಥವಾ ಸೆಂಟಿಮೀಟರ್, ಚದರ್ ಸೆಂಟಿಮೀಟರ್ ಅಂತೇಳಿ ಹೇಳ್ತಾ ಇದೀವಿ. ನಮಗೆ ಈಗ ಏನ್ ಬೇಕಾಗಿದೆ? ತ್ರಿಜ್ಯ. ಏನ್ ಬೇಕಾಗಿದೆ? ತ್ರಿಜ್ಯ ಅಂದ್ರೆ ರೇಡಿಯಸ್ ಆರ್ ಅಂತ ಹೇಳ್ತಾ ಇದೀವಿ. ಅದನ್ನು ನಾವೀಗೇನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ನೋಡಿ, ಅದನ್ನ ಕಂಡುಹಿಡಿಬೇಕಂದ್ರೆ ನಮಗೆ ಗೋಳದ ಮೇಲ್ಮೈ ವಿಸ್ತೀರ್ಣ ಗೊತ್ತಿದೆ. ಹಾಗಾದ್ರೆ ಇದರ ಒಂದು ಸೂತ್ರವನ್ನು ಬರೆದುಕೊಂಡು ನಾವು ಲೆಕ್ಕವನ್ನ ಮಾಡ್ಬೇಕಾಗ್ತಾ ಇದೆ. ಗೋಳದ ಮೇಲ್ಮೈ ವಿಸ್ತೀರ್ಣ is equal to ಒಂದು ನೂರ ಐವತ್ನಾಲ್ಕು, ಹೌದಾ? ಹಾಗಾಗಿ ನಾವಿಲ್ಲಿ ಲೆಕ್ಕವನ್ನು ಮಾಡುವಾಗ ಈ ಚದರಮಾನಗಳನ್ನ ಬರ್ಕೋದಿಲ್ಲ, ಬರೀ ಸಂಖ್ಯೆ ಅಷ್ಟೇ ತೆಗೆದುಕೊಳ್ಳೋಣ. ಆ, ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ ನಮ್ಗೆ ಗೊತ್ತಿದೆ. ಎಷ್ಟಂದ್ರೆ ಫೋರ್ ಪೈ ಆರ್ ಸ್ಕ್ವೇರ್. ನೋಡಿ, ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ four pi R square is equal to ಒಂದೂರ ಐವತ್ನಾಲ್ಕು. ನೋಡಿ, ಈಗಾಗಲೇ ನಮಗೆ ಒಂದೂರ ಐವತ್ನಾಲ್ಕು ಇಲ್ಲಿದೆ, ಹೌದಾ? ಈಗ ನಾಲ್ಕು ಗೊತ್ತಿದೆ, ಹೌದಾ? ಆ, ಪೈ ಬೆಲೆ ಗೊತ್ತಿದೆ ನಮಗೆ ಇಪ್ಪತ್ತೆರಡು ಅಂಶ. ಆರ್ ಗೊತ್ತಿಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕು? ಆರನ್ನ ಕಂಡುಹಿಡಬೇಕು. ನೋಡಿ, ನಾಲ್ಕು ಗುಣಿಸು ಪೈ ಅಂದ್ರೆ ಇಪ್ಪತ್ತೆರಡು ಏಳಾಂಶ, ಇಪ್ಪತ್ತೆರಡು ಏಳಾಂಶ ಗುಣಾಕಾರ R square is equal to ಒಂದೂರ ಐವತ್ನಾಲ್ಕು. ನೋಡಿ, ನಮಗೆ ಬೇಕಾಗಿರೋದು ಆರ್ ಸ್ಕ್ವೇರ್. ಹಾಗಾದ್ರೆ ಇಲ್ಲಿ ಏನದಾವೆ? ಸಂಖ್ಯೆಗಳದಾವೆ. ಈ ನಾಲ್ಕು ಮತ್ತ ಇಪ್ಪತ್ತೆರಡು ಏಳಾಂಶನ ಆ ಕಡೆ ಕಳಿಸ್ಬಿಡೋಣ. ಇಲ್ಲಿ ಏನು ಇತ್ತು ನೋಡಿ, ಆರ್ ಸ್ಕ್ವೇರ್. ಇಲ್ಲಿ ಆರ್ ಸ್ಕ್ವೇರ್ ಇತ್ತು, ಮುಂದೇನಿದೆ? ಒಂದು ನೂರ ಐವತ್ನಾಲ್ಕು, ಒಂದೂರ ಐವತ್ನಾಲ್ಕು ಇದೆ ಇಲ್ಲಿ, ಹೌದಾ? ಆಮೇಲೆ ನೋಡಿ, ಆ ನಾಲ್ಕು ಮತ್ತು ಇಪ್ಪತ್ತೆರಡು ಅಂಶ ಆ ಕಡೆ ಹೋದಾಗ ಈ ಇಪ್ಪತ್ತೆರಡು ಅಂಶದದ್ದು ಏನಾಗ್ತಾ ಇದೆ? ಏಳು, ಸಾರಿ, ಇಲ್ಲಿ ಗುಣಾಕಾರ ಬರ್ತಾ ಇದೆ. ಇದು ಇಪ್ಪತ್ತೆರಡು ಅಂಶದದ್ದು ಆ ಕಡೆ ಹೋದಾಗ ಏಳು ಇಪ್ಪತ್ತೆರಡು ಅಂಶ ಆಗ್ತದೆ. ಯಾಕಂದ್ರೆ ಈ ಇಜ್ಕೊಲ್ ಟು ದಾಟಿ ಆ ಕಡೆ ಹೋಗ್ತಾ ಇದೆ ಗುಣಾಕಾರ. ಇಲ್ಲಿ ನಾಲ್ಕು ಮೇಲೆ ಇದೆ, ಹಾಗಾದ್ರೆ ಅದೇನಾಗ್ತಾ ಇದೆ? ಕೆಳಗೆ ಬರ್ತಾ ಇದೆ. ಎಷ್ಟಾಗ್ತಾ ಇದೆ? ಒಂದೂರ ಐವತ್ನಾಲ್ಕು ಗುಣಾಕಾರ ಏಳು ಇಪ್ಪತ್ತೆರಡು ಅಂಶ ಗುಣಾಕಾರ ಒಂದ್ ನಾಲ್ಕು ಅಂಶ ಅಂತೇಳಿ ಉತ್ತರ ಇಲ್ಲಿ ಬರ್ತಾ ಇದೆ. ಈಗ ಇದನ್ನ ಲೆಕ್ಕ ಮಾಡೋಣ. ನೋಡಿ, ಇಪ್ಪತ್ತೆರಡು ಒಂದ್ಲೆ ಇಪ್ಪತ್ತೆರಡು ಏಳಲೆ ಇಪ್ಪತ್ತೆರಡು ಏಳಲೆ. ಹಾಗಾಗಿ ಆ ಇಲ್ಲಿ ಏನಾಯ್ತು? ಆರ್ ಸ್ಕ್ವೇರ್ ಆಮೇಲೆ ಈಕ್ವಲ್ ಟು ಏಳು ಗುಣಿಸು ಏಳು ಗುಣಿಸು ಒಂದು, ಕೆಳಗೆ ನಾಲ್ಕು ಇತ್ತು. ಈಗ ನೋಡಿ, ಈ ಕಡೆ ಆರ್ ಸ್ಕ್ವೇರ್ ಇದೆ, ಇಲ್ಲಿ ಏಳು ಗುಣಿಸು ಏಳು. ಈ ಏಳು ಗುಣಿಸು ಏಳನ್ನ ನಾವು ಹೇಗೆ ಬರಬಹುದು ಅಂದಾಗ ನೋಡಿ, ಆ ಏಳು ಗುಣಿಸು ಏಳು ಅಂದ್ರೆ ಏಳು ಸ್ಕ್ವೇರ್, ಏಳು ಸ್ಕ್ವೇರ್ ಆಗ್ತಾ ಇದೆ. ಇಲ್ಲಿ ಕೆಳಗೆ ಏನು ಉಳ್ತಾ ಇದೆ? ನಾಲ್ಕು ಉಳ್ತಾ ಇದೆ. ಹಾಗಾದ್ರೆ ಇಲ್ಲೂ ಸ್ಕ್ವೇರ್ ಇದೆ, ಇಲ್ಲಿ ಸ್ಕ್ವೇರ್ ಇದೆ. ಇದನ್ನು ಏನ್ ಮಾಡೋಣ? ಸ್ಕ್ವೇರ್ ವರ್ಗದ ರೂಪದಲ್ಲಿ ಬರೆದುಕೊಳ್ಳೋಣ. ಆರ್ ಸ್ಕ್ವೇರ್ is to ಏಳು ಸ್ಕ್ವೇರ್. ಹಾಗಾದ್ರೆ ನಾಲ್ಕು ಅನ್ನುವಂಥದ್ದು ಯಾವ್ದು ಸ್ಕ್ವೇರ್ ಅಂದ್ರೆ ಎರಡರ ಸ್ಕ್ವೇರ್, ಹೌದಾ? ಎರಡು ಎರಡ್ಲೆ ನಾಲ್ಕು. ಈಗ ಆರ್ ಸ್ಕ್ವೇರ್ ಅಂದ್ರೆ ಇದನ್ನ ಹೇಗೆ ಬರೀಬಹುದು? ಏಳು ಬಾಯ್ ಎರಡು, ಈ ಸ್ಕ್ವೇರ್ ಅನ್ನ ಹಿಂಗೆ ಬ್ರಾಕೆಟ್ ಅಲ್ಲಿ ಬರ್ಕೋಬಹುದು. ನೋಡಿ, ಆರು ಸ್ಕ್ವೇರ್, ಆರು ಸ್ಕ್ವೇರ್ ಈಕ್ವಲ್ ಟು ಏಳು ಎರಡು ಅಂಶ ಸ್ಕ್ವೇರ್ ಅಂತ ಆಯ್ತು, ಹೌದಾ? ಹಾಗಾದ್ರೆ ನೋಡಿ, ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಯ್ತು, ಹೌದಾ? ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಯ್ತು. ಆರ್ ಅಂದ್ರೆ ಎಷ್ಟಾಯ್ತು? ಏಳು ಎರಡು ಅಂಶ, ಏಳು ಎರಡು ಅಂಶ. ಅಥವಾ ಇದು ಭಿನ್ನರಾಶಿಯಲ್ಲಿ ಆಯ್ತು, ದಶಮಾಂಶದಲ್ಲಿ ನಮಗೆ ಬೇಕಂದ್ರೆ ಇದನ್ನ ಭಾಗಿಸ್ಬಿಡೋದು. ಹಾಗ ಎಷ್ಟಾಗ್ತದೆ? ಮೂರು ಪಾಯಿಂಟ್ ಐದು. ಯಾವ್ದ್ರಲ್ಲಿ ಇದೆ? ಸೆಂಟಿಮೀಟರ್. ಹಾಗಾಗಿ ಇಷ್ಟು ಸೆಂಟಿಮೀಟರ್. ಆರ್ ಅಂದ್ರೆ ಏನು? ತ್ರಿಜ್ಯ. ಹಾಗಾಗಿ ಈ ಒಂದು ಲೆಕ್ಕದ ತ್ರಿಜ್ಯ ಎಷ್ಟು ಅಂತಂದ್ರೆ ಏಳು ಎರಡು ಅಂಶ ಅಥವಾ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತೇಳಿ ಹೇಳ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.